ಕೇಂದ್ರ ಸರ್ಕಾರದ ಬಜೆಟ್ನಲ್ಲಿ ಕೃಷಿಗೆ ಕಡಿಮೆ ಹಣ ಮೀಸಲಿಟ್ಟಿದ್ದಾರೆ. ಈರುಳ್ಳಿ, ಸಕ್ಕರೆ ರಫ್ತನ್ನು ನಿಲ್ಲಿಸಲಾಗಿದೆ. ಬರಗಾಲಕ್ಕೆ ಕೈಗೊಳ್ಳಬೇಕಾದ ಕಾಮಗಾರಿಗಳನ್ನು ಕೈಗೊಳ್ಳಲಾಗಿಲ್ಲ ಎಂದು ರೈತ ಸಂಘ ಮತ್ತು ಹಸಿರು ಸೇನೆಯ ರಾಜ್ಯಾಧ್ಯಕ್ಷ ಎಚ್ಆರ್ ಬಸವರಾಜಪ್ಪ ಹೋರಾಟ ಮಾಡುವುದಾಗಿ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ. Shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಹದಿನಾಲ್ಕನೇ ತಾರೀಕು ರಾಜ್ಯಾದ್ಯಂತ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ವಿರುದ್ಧ ಬೀದಿಗಿಳಿದು ಹೋರಾಟ ಮಾಡುವುದಾಗಿ ಈ ಸಂದರ್ಭದಲ್ಲಿ ಹೇಳಿದರು.
ಚಳವಳಿ ಸಂದರ್ಭದಲ್ಲಿ ಕೊಟ್ಟಂಥ ಆಶ್ವಾಸನೆಯನ್ನು ಏನು ಎಮ್ ಎಸ್ ಪಿ ಕೊಡ್ತೀವಿ ಅಂಥೇಳಿ ಲಿಖಿತ ಭರವಸೆ ಕೊಟ್ಟಿತ್ತು, ಅದನ್ನು ಕೂಡ ಮಾಡಲಿಲ್ಲ. ಸ್ವಾಮಿನಾಥನ್ ವರದಿ ಪ್ರಕಾರ ಫಿಫ್ಟಿ ಪರ್ಸೆಂಟು ಲಾಭಾಂಶವನ್ನು ಸೇರಿಸ್ಕೊಡ್ತೀವಿ ಅಂಥೇಳಿ ವಿದ್ಯುತ್ ಶಕ್ತಿ ಖಾಸಗೀಕರಣ ಮಸೂದೆ ಸ್ಥಾಯಿ ಸಮಿತಿಗೆ ಹೋಗಿದೆ. ಅದು ಈ ಸಲ ಅದನ್ನು ಬಡ್ಜೆಟಲ್ಲಿ ಇದು ಅಧಿವೇಶನ ತರ್ತೀವಿ ಅಂದರೂ ತರಲಿಲ್ಲ. ಆಮೇಲೆ ರೈತರಿಗೆ ಭಾಳ ಕಡಿಮೆ ಹಣ ಮೀಸಲಿರಿಸಿದ್ದಾರೆ ಕೇಂದ್ರ ಸರ್ಕಾರ ಬಜೆಟ್ನಲ್ಲಿ. ಚಳವಳಿ ಸಂದರ್ಭದಲ್ಲಿ ದೆಹಲಿ ರೈತರ ಮೇಲೆ ಹಾಕಿದಂಥ ಕೇಸನ್ನು ವಾಪಸ್ ತಕ್ಕೊಂಡಿಲ್ಲ, ತಕ್ಕಳ್ರಿ ಅಂತ ಹೇಳಿ ಒತ್ತಾಯ ಮಾಡ್ತಾ ಇದ್ದೀವಿ. ಆಮೇಲೆ ಎಕ್ಸ್ಪೋರ್ಟ್ ನಿಲ್ಲಿಸ್ಬಿಟ್ಟಿದ್ದಾರೆ. ಈರುಳ್ಳಿ ಎಕ್ಸ್ಪೋರ್ಟ್ ನಿಲ್ಲಿಸಿದ್ರು, ಸಕ್ಕರೆ ಎಕ್ಸ್ಪೋರ್ಟ್ ನಿಲ್ಲಿಸಿದ್ರು. ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ಸಕ್ಕರೆಗೆ ಬೆಲೆ ಇದೆ ಹೊರದೇಶದಲ್ಲಿ, ನಮ್ಮಲ್ಲೇ ಬೆಳೆಗಾರರಿಗೆ ದುಡ್ಡು ಕೊಡೋಕ್ಕಾಗ್ತಾ ಇಲ್ಲ. ಹಂಗಾಗಿ ಒಂದು ಕಡೆ ಎಕ್ಸ್ಪೋರ್ಟ್ ನಿಲ್ಲಿಸ್ತಾರೆ, ಒಂದು ಕಡೆ ಅಕ್ಕಿ ರೇಟ್ ಜಾಸ್ತಿ ಆಯ್ತು ಅಂದರೆ ಇಂಪೋರ್ಟ್ ಮಾಡ್ಕೊಳ್ತಾರೆ. ಹಂಗೆ ಎಕ್ಸ್ಪೋರ್ಟ್ ಇಂಪೋರ್ಟ್ ಪಾಲಿಸಿಯಿಂದ ರೈತರಿಗೆ ಭಾಳಷ್ಟು ಪೆಟ್ಟಾಗ್ತಾ ಇದೆ. ಹೋಗಲಿ, ನಾವು ಎಮ್ ಎಸ್ ಪಿ ಪ್ರಕಾರ ಸ್ವಾಮಿನಾಥನ್ ವರದಿ ಪ್ರಕಾರ ಕೊಂಡ್ಕೊಂಡ್ರೆ ಕೊಂಡ್ಕೊಳ್ಳಿ, ನಮ್ಮದೇನು ಅಭ್ಯಂತರ ಇಲ್ಲ. ಅದನ್ನೂ ಮಾಡಲ್ಲ, ನ್ಯಾಚುರಲಾಗಿ ಬೆಲೆ ಇರೋದನ್ನು ಕೂಡ ಸಿಗಕ್ಕೆ ಅವಕಾಶ ಮಾಡಿಕೊಡಲ್ಲ. ಆದ್ದರಿಂದ ಮತ್ತು ಇನ್ನೊಂದು, ಕರ್ನಾಟಕ ಸರ್ಕಾರ ಬರಗಾಲ ಅಂಥೇಳಿ ವರದಿ ಕಳಿಸಿದ್ರು ಕೂಡ ನಿನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪ್ರೀ ಬಡ್ಜೆಟ್ ಮೀಟಿಂಗ್ ಕರೆದಿದ್ರು. ಅಲ್ಲಿ ಹೇಳಿರೋರು, ನಾವು ಮೂವತ್ತು ಸಾವಿರ ಕೋಟಿ ರೂಪಾಯಿಗೆ ನಾವು ಬರಗಾಲ ಪರಿಹಾರ ನಮ್ಮ ನಷ್ಟ ಆಗಿದೆ, ಇನ್ನೂರ ನಲವತ್ತೆರಡು ತಾಲೂಕಿನಲ್ಲಿ ನೂರ ಇಪ್ಪತ್ತ್ಮೂರು ತಾಲೂಕನ್ನು ನಾವು ಬರಗಾಲ ಅಂತ, ತೊಂಬತ್ತು ತಾಲೂಕನ್ನು ತೀವ್ರ ಬರಗಾಲ ಅಂತ ನಾವು ಘೋಷಣೆ ಮಾಡಿ ಕಳಿಸಿದ್ದೀವಿ. ಪ್ರಧಾನಮಂತ್ರಿಯವ್ರನ್ನ ಭೇಟಿ ಮಾಡಿದ್ದೀವಿ, ಗೃಹ ಮಂತ್ರಿಯವ್ರನ್ನ ಭೇಟಿ ಮಾಡಿದ್ದೀವಿ, ಸಂಬಂಧಪಟ್ಟಂಥ ಸಚಿವರನ್ನು ಭೇಟಿ ಮಾಡಿದ್ದೀವಿ. ಆದ್ರೂ ಕೂಡ ಇವತ್ತಿನ ತನಕ ಮೀಟಿಂಗೇ ಮಾಡಿಲ್ಲ ಅಂತ ಹೇಳ್ತಾರೆ. ಮೀಟಿಂಗೇ ಮಾಡಿಲ್ಲ, ಒಂದು ಪೈಸಾ ಬರ ಪರಿಹಾರಕ್ಕೆ ಹಣ ಬಿಡುಗಡೆ ಮಾಡಿಲ್ಲ ಅಂಥೇಳಿ. ಆದ್ದರಿಂದ ಬರಗಾಲಕ್ಕೆ ಬೆಳೆ ಪರಿಹಾರನ ತಕ್ಷಣ ಬಿಡುಗಡೆ ಮಾಡಬೇಕು ಅಂಥೇಳಿ ಕೇಂದ್ರ ಸರ್ಕಾರಕ್ಕೆ ಒತ್ತಾಯಿಸ್ತಾ ಇದ್ದೀವಿ. ರಾಜ್ಯ ಸರ್ಕಾರ ನಮ್ಮ ಮಾತುಕತೆ ಕರೆದಾಗಲೆಲ್ಲ ಹೇಳ್ತಾ ಇದೆ, ಮೂರು ಕೃಷಿ ಕಾಯ್ದೆಯನ್ನು ವಾಪಸ್ ತೆಗೀರಿ ಅಂಥೇಳಿ. ನಿನ್ನೆನೂ ಕೂಡ ಒಪ್ಕೊಂಡ್ರು, ಕೃಷಿ ಕಾಯ್ದೆ ವಾಪಸ್ ತಗೊಳ್ತೀವಿ ಅಂಥೇಳಿ. ನಾವು ಬಡ್ಜೆಟಲ್ಲಿ ತೆಗಿತಾರೋ ಅಂತ ಕಾಯ್ತಾ ಇದ್ದೀವಿ. ಆಮೇಲೆ ಅವರು ವಿದ್ಯುತ್ ಶಕ್ತಿ ಖಾಸಗೀಕರಣ ಮಾಡಬಾರ್ದು ಅಂಥೇಳಿ ಅಸೆಂಬ್ಲಿಲಿ ರೆಜುಲೇಷನ್ ಮಾಡಿ ವಿದ್ಯುತ್ ಶಕ್ತಿ ಖಾಸಗೀಕರಣ ಮಾಡಬಾರ್ದು ಅಂಥೇಳಿ ಅಸೆಂಬ್ಲಿಲಿ ರೆಜುಲೇಷನ್ ಮಾಡಿ ಕಳಿಸ್ಬೇಕು ಅಂತ ಹೇಳಿದ್ವಿ, ಅದನ್ನು ಕಳಿಸಿಲ್ಲ. ಆಮೇಲೆ ಬರಗಾಲದಲ್ಲಿ ತತ್ತರಿಸಿ ಹೋಗಿದ್ದಾರೆ ರೈತರು. ಆ I P ಸೆಟ್ಗಳಿಗೆ ಸ್ವಯಂ ವೆಚ್ಚದಲ್ಲಿ ನಾವು I P set ಹಾಕ್ಸ್ಕೊಳ್ಬೇಕು ಅಂತ. ಇವತ್ತು ಎರಡು ಎಕರೆ ಮೂರು ಎಕರೆ ಇರ್ತಕ್ಕಂಥ ರೈತ ನಾವು ಮೂರು ಲಕ್ಷ ನಾಲ್ಕು ಲಕ್ಷ ಟಿ ಸಿ ನಾವೇ, ಕಂಬ ನಾವೇ, ತಂತಿ ನಾವೇ, ಎಲ್ಲ ನಾವೇ ಹಾಕ್ಸ್ಕೊಳ್ಬೇಕು. ಇದು ಬರಗಾಲದಲ್ಲಿ ಬರೆ ಎಳ್ದಂಗಾಗಿದೆ ರೈತರಿಗೆ, ಕಾಗಿದ ಮೇಲೆ ಬರೆ ಎಳ್ದಂಗಾಗಿದೆ. ತಕ್ಷಣ ವಾಪಸ್ ತಗೊಳ್ಬೇಕು ಅಂತ ಅದು ತಕ್ಕೊಳ್ತೀವಿ ಅಂತ ಹೇಳಿದ್ದಾರೆ. ಅಕ್ರಮ ಸಕ್ರಮದಲ್ಲಿ ಇವತ್ತು ಹತ್ತು ಹದಿನೈದು ವರ್ಷದಿಂದ ಹತ್ತೆರಡು ವರ್ಷದಿಂದನೂ ಕೂಡ ಹಣ ಕಟ್ಟಿದ್ದೀವಿ, ಕಂಬ ಹಾಕಿಲ್ಲ, ತಂತಿ ಹಾಕಿಲ್ಲ, ಟಿ ಸಿ ಹಾಕಿಲ್ಲ, ಅದನ್ನು ಬೇಗ ಮಾಡಬೇಕು ಅಂತ ಟೆಂಡರ್ ಕರಿದೀವಿ ಅಂತ ಹೇಳಿದ್ದಾರೆ. ಆಮೇಲೆ ರಾಷ್ಟ್ರೀಯ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕಿನ ಸಾಲ ಮನ್ನಾ ಮಾಡಿದ್ದಾರೆ, ಬಡ್ಡಿ ಮನ್ನಾ ಮಾಡಿದ್ದಾರೆ. ಸಹಕಾರಿ ಸಂಸ್ಥೆಯವರು ತಗೊಂಡಂಥ ಬಡ್ಡಿ ಮನ್ನಾ ಮಾಡಬೇಕು, ಸಾಲ ಯಾರು ಸುಸ್ತಿಯಾಗಿದ್ದಾರೆ ಅವ್ರಿಗೆ ಬಡ್ಡಿ ಮನ್ನಾ ಮಾಡಬೇಕು ಅಂತ ನಿನ್ನೆ ಒತ್ತಾಯ ಮಾಡಿದ್ದೀವಿ. ಈ ಎಲ್ಲ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳಿಗೆ ಒತ್ತಾಯ ಮಾಡ್ತಕ್ಕಂಥ ಎಲ್ಲ ವಿಚಾರಗಳನ್ನು ಇಟ್ಕೊಂಡು ಹದಿನಾರನೇ ತಾರೀಕು ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಎಲ್ಲ ಸಂಘಟನೆಗಳು ಸೇರಿ ಅವತ್ತು ಒಂದು ಬೃಹತ್ ಪ್ರತಿಭಟನೆಯನ್ನು ಮಾಡ್ತಾಯಿದ್ದೀವಿ. ಭಾಳ ಮುಖ್ಯವಾಗಿ ಎಮ್ ಎಸ್ ಪಿ ಲೀಗಲೈಸ್ ಮಾಡಿ ಸ್ವಾಮಿನಾಥನ್ ವರದಿ ಪ್ರಕಾರ ಜಾರಿ ಮಾಡಬೇಕು, ಕಾನೂನಾತ್ಮಕವಾಗಿ. ವಿದ್ಯುತ್ ಶಕ್ತಿ ಖಾಸಗೀಕರಣ ಮಾಡಬಾರ್ದು. ಬಜೆಟ್ನಲ್ಲಿ ಏನು ಕಡಿಮೆ ಹಣ ಮೊತ್ತ ಇಟ್ಟಿದ್ದಾರೆ, ದೆಹಲಿ ರೈತರ ಕೇಸನ್ನು ವಾಪಸ್ ಪಡಿಬೇಕು. ಆಮೇಲೆ ಇಂಪೋರ್ಟ್ ಎಕ್ಸ್ಪೋರ್ಟ್ ಪಾಲಿಸಿಯಿಂದ ರೈತರಿಗೆ ಭಾಳ ನಷ್ಟ ಆಗಿದೆ. ಅದಕ್ಕೆ ಇಲ್ಲ ಅಂತ ಅಂದರೆ ಎಮ್ ಎಸ್ ಪಿನಾರು ಕೊಳ್ಳಿ, ಇಲ್ಲ ಅಂದರೆ ಇಂಪೋರ್ಟ್ ಎಕ್ಸ್ಪೋರ್ಟ್ನ ನಲ್ಲಾರು ಸರಿಪಡಿಸಿ. ಈಗ ಕರ್ನಾಟಕ ಸರ್ಕಾರ ಬರಗಾಲಕ್ಕೆ ಕೇಳಿದರೆ ಒಂದು ರೂಪಾಯಿ ಬಿಡುಗಡೆ ಮಾಡಿಲ್ಲ, ಬಿಡುಗಡೆ ಮಾಡಬೇಕು. ರಾಜ್ಯ ಸರ್ಕಾರ ಕೃಷಿ ಕಾಯ್ದೆಯನ್ನು ವಾಪಸ್ ಪಡಿಬೇಕು. I P ಸೆಟ್ಗಳಿಗೆ ಸ್ವಯಂ ವೆಚ್ಚ ಯೋಜನೆಯನ್ನು ಕೈ ಬಿಡಬೇಕು. ವಿದ್ಯುತ್ ಶಕ್ತಿ ಖಾಸಗೀಕರಣ ಮಾಡಲ್ಲ ಅಂಥೇಳಿ ಕೇಂದ್ರಕ್ಕೆ ಕಳಿಸ್ಕೊಡ್ಬೇಕು. ಬರಗಾಲಕ್ಕೆ ರಾಜ್ಯ ಸರ್ಕಾರನೂ ಕೂಡ ಎರಡು ಸಾವಿರ ಕೊಟ್ಟರೆ ಸಾಲದದು, ಎರಡು ಸಾವಿರ ಒಬ್ಬ ರೈತನ ಖಾತೆಗೆ ಹಾಕ್ತಾ ಇದ್ದಾರೆ, ಏನಕ್ಕೂ ಆಗಲ್ಲ, ಅದು ಬರೀ ಬೀಜದ ಖರ್ಚು ಆಗಲ್ಲ. ಆದ್ದರಿಂದ ಇವರು ಕೇಂದ್ರ ಸರ್ಕಾರ ಕಾರ್ಯಕ್ರಮ ಕೂಡ್ಕೊಂಡಂಗೆ ಕೊಡ್ತಕ್ಕಂಥ ಪರಿಹಾರನ ಕೊಡಬೇಕು. ಆಮೇಲೆ ಕೇಂದ್ರ ಸರ್ಕಾರದಿಂದ ಭರ್ತಿ ಮಾಡಿಕೊಳ್ಬೇಕು ಅಂತ ಒತ್ತಾಯ ಮಾಡ್ತೀವಿ. ಸಹಕಾರ ಸಂಘದ ಬೆಳೆ ಸಾಲನೂ ಕೂಡ ಬಡ್ಡಿ ಮನ್ನಾ ಮಾಡಬೇಕು, ದೀರ್ಘಾವಧಿ ಸಾಲ ಬಡ್ಡಿ ಮನ್ನಾ ಮಾಡ್ದಂಗೆ ಬೆಳೆ ಸಾಲನೂ ಬಡ್ಡಿ ಮನ್ನಾ ಮಾಡಬೇಕು ಅಂಥೇಳಿ ಒತ್ತಾಯ ಮಾಡಿ ಹದಿನಾರನೇ ತಾರೀಕು ಭಾಳ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಹದಿನಾರನೇ ತಾರೀಕು ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು, ಕಾರ್ಮಿಕರು ಸಭೆಗೆ ಆಗಬೇಕು ಡಿ ಸಿ ಕಚೇರಿ ಎದುರಿಗೆ ಅಂಥೇಳಿ ತಮ್ಮ ಮೂಲಕ ವಿನಂತಿ ಮಾಡ್ಕೊಳ್ತಾ ಇದ್ದಾರೆ. ಚಳವಳಿ ಸಂದರ್ಭದಲ್ಲಿ.